ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಪ್ರಪಂಚದ ಅಣುರೇಣು ತೃಣಕಾಷ್ಟಗಳಲ್ಲಿ ಇಂದು ಮೊಬೈಲ್ ರಿಂಗಣಿಸುತ್ತಿದೆ. ಹೀಗೆ ಹೇಳ್ತೀನಂತ ಅನ್ಕೋಬೇಡಿ, ಮೊಬೈಲ್ ಬಳಸದೇ ಇರುವಂಥ ವ್ಯಕ್ತಿನ ಹುಡುಕೋದು ತುಂಬ ಕಷ್ಟ. ಸಾವಿರಕ್ಕೋ ಕೋಟಿಗೋ ಒಬ್ಬ ಮೊಬೈಲ್ ಬಳಸದೇ ಇರುವಂಥ ವ್ಯಕ್ತಿ ಇವತ್ತು ಪ್ರಪಂಚದಲ್ಲಿ ಸಿಗ್ಬೋದು. ಮೊಬೈಲ್ ಬಳಸಿ, ಬೇಡ ಅಂತಲ್ಲ, ಆದರೆ ಅದಕ್ಕೆ ಒಂದು ಮಿತಿ ಅಂತ ಹಾಕೋಬೇಕು. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಮೊಬೈಲ್ ನೋಡ್ತಾ ಇದ್ದರೆ ನಮ್ಮ ಮಾನಸಿಕ ಮತ್ತು ದೈಹಿಕ ಸ್ಥಿತಿಗಳು ಏನಾಗುತ್ತವೆ ಅನ್ನೋದನ್ನು ಒಂದು ಕ್ಷಣ ಯೋಚಿಸಿ. ಯಾರಿಗೋ ಕರೆ ಮಾಡಬೇಕಾ, ಕರೆ ಸ್ವೀಕರಿಸ್ಬೇಕಾ, ಬಳಸಿ. ಅಥವಾ ಇನ್ನೇನಾದರೂ ಚಿಕ್ಕ ಪುಟ್ಟ ಕೆಲಸಗಳಿದ್ರೆ ಮಾಡಿ, ಮೊಬೈಲ್ನ ಒಂದು ಕಡೆ ಇಟ್ಬಿಟ್ಟು ನಿಮ್ಮ ಬೇರೆ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳಿ. ಅದು ಬಿಟ್ಬಿಟ್ಟು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ರಾತ್ರಿವರೆಗೂ ಬೇಡದಿರೋ ಯಾವುದೋ ಮೆಸೇಜ್ಗಳು, ಯಾವುದೋ ವಿಡಿಯೋಗಳು, ಯಾವುದೋ ಇನ್ಯಾವುದೋ ಇನ್ಯಾವುದನ್ನು ನೋಡ್ತಾ ಸಮಯ ಕಳೆದ್ರೆ ನಮ್ಮ ಮುಂದಿನ ಭವಿಷ್ಯವೇನು? ಇದು ಒಂದು ಕಡೆ ಆದರೆ, ಇನ್ನು ಆಗ ತಾನೇ ಈ ಜಗತ್ತನ್ನು ಕಣ್ತೆರೆದು ನೋಡುವಂಥ ಮಗುವಿನ ಭವಿಷ್ಯದ ಬಗ್ಗೆ ಯೋಚಿಸಬೇಕಾದ್ದು ಇವತ್ತು ತುಂಬ ಇದೆ. ಈ ಮೊಬೈಲ್ ಅಂತ ಆ ಮಗುವಿಗೆ ಗೊತ್ತೇ ಇರಲ್ಲ, ಆದರೂ ಆ ಮೊಬೈಲು ಮಗುಗೆ ಬೇಕು. ಒಂದು ವರ್ಷನೋ ಎರಡು ವರ್ಷ ಮಗು ಮೊಬೈಲ್ ಇಲ್ಲ ಅಂದರೆ ಇವತ್ತು ಕಷ್ಟ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಗು ತಿಂಡಿ ತಿನ್ನಬೇಕು, ಹಾಲು ಕುಡಿಬೇಕು ಅಥವಾ ಮಲಗಬೇಕಂದ್ರೆ ಮೊಬೈಲ್ ಬೇಕು. ಆ ರೀತಿ ಒಂದು ಸಂಬಂಧನ ಮಗು ಬೆಳೆಸಿದೆಯೋ ಅಥವಾ ನಾವು ಬೆಳೆಸಿದ್ದೇವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ಸಂಬಂಧ ಬೆಳೆದಿದೆ. ಮೊಬೈಲ್ ಅನ್ನೋ ಮಹಾ ರಾಕ್ಷಸ ನಮ್ಮ ಮಾನಸಿಕ ದೈಹಿಕ ಸ್ಥಿತಿಯನ್ನು ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾನಂತ ಯೋಚನೆ ಮಾಡಿದರೆ ಅದರಂಥ ಘೋರವಾದ ಭವಿಷ್ಯ ಇನ್ನೊಂದಿಲ್ಲ. ಯಾಕಂದರೆ ಮೊಬೈಲ್ ಒಂದು ನಿರ್ಜೀವ ವಸ್ತು ಅಲ್ಲ, ಜೀವವಿರುವಂಥ ವಸ್ತು. ಅಷ್ಟೇ ಪ್ರಮಾಣದ ರೇಡಿಯೇಷನ್ ಅಥವಾ ಒಂದು ವಿದ್ಯುತ್ ಕಾಂತೀಯ ಬೃಹತ್ ಶಕ್ತಿ ಇರುವಂಥ ಒಂದು ವಸ್ತು. ಅದನ್ನು ಸಮಯವಿಲ್ಲದೆ ನೋಡ್ತಾ ಹೋದರೆ ನಮ್ಮ ಕಣ್ಣುಗಳು ಉರಿತಾ ಆಗತ್ತೆ, ಇಲ್ಲ ತುಂಬ ಜಾಸ್ತಿ ಆದರೆ ಕಣ್ಣೇ ಹೊರಟೋಗುತ್ತೆ. ಕೈಯಲ್ಲಿ ಸುಮಾರು ಹೊತ್ತು ಹಿಡ್ಕೊಂಡ್ರೆ ಕೈ ನಡುಕ ಆರಂಭ ಆಗತ್ತೆ.
ಇನ್ನು ಹೆಂಗೆ ಹೆಂಗೆ ಬಳಸ್ತೇವೆ ಅನ್ನೋದ್ರ ಮೇಲೆ ಬೇರೆ ಬೇರೆ ರೀತಿ ಆಗುತ್ತೆ. ಅದಕ್ಕೆ ಮೊಬೈಲನ್ನು ಮಿತಿಯಾಗಿ ಬಳಸೋದು ಎಲ್ಲರಿಗೆ ತುಂಬ ಒಳ್ಳೆಯದು. ಇದು ಒಂದು ಕಡೆ ಆದರೆ, ಮಕ್ಕಳ ವಿಷಯಕ್ಕೆ ಬಂದರೆ ಮೊಬೈಲ್ ಇಲ್ಲದೆ ಮಕ್ಕಳು ಬದುಕಲ್ಲ ಅನ್ನೋ ಪರಿಸ್ಥಿತಿ ಇದೆ. ಹೇಗೆ ಅಂದರೆ, ಪ್ರತಿನಿತ್ಯ ಮಕ್ಕಳ ಶಾಲೆ ಆರಂಭ ಆಗೋದೇ ಈ ಮೊಬೈಲ್ಗಳಿಂದ. ಅಂದರೆ ಆನ್ಲೈನ್ ಕ್ಲಾಸುಗಳು, ಟೀಚರ್ ಕಳಿಸುವ ಹೋಮ್ವರ್ಕ್, ಸ್ನೇಹಿತರ ನಡುವೆ ಓಡಾಡುವ ನೋಟ್ಸ್ ಎಲ್ಲವೂ ಇಂದು ಮೊಬೈಲ್ನಲ್ಲೇ ಸಾಗುತ್ತಿರುವಾಗ ಮಕ್ಕಳು ಸಹಜವಾಗಿಯೇ ಹೆಚ್ಚು ಸ್ಕ್ರೀನ್ ಟೈಮ್ಗೆ ಒಳಗಾಗುತ್ತಿದ್ದಾರೆ. ಸಮಸ್ಯೆ ಏನು ಅಂದರೆ, ಅವರು ನಿಜವಾಗಿಯೂ ಹೋಮ್ವರ್ಕ್ಕಾಗಿ ಮೊಬೈಲ್ ಬಳಸುತ್ತಿದ್ದಾರೋ, ಆಟವಾಡುತ್ತಿದ್ದಾರೋ ಅಥವಾ ರೀಲ್ಸ್ ನೋಡುತ್ತಿದ್ದಾರೋ ಎಂದು ಪಾಲಕರಿಗೆ ಗೊತ್ತಾಗುವುದು ಕಡಿಮೆ. ಒಂದು ವೇಳೆ ಗೊತ್ತಾದರೂ ಪಾಲಕರ ಸಲಹೆಗಳನ್ನು ಯಾವ ಮಗು ಸ್ವೀಕರಿಸುವುದಿಲ್ಲ. ಅಷ್ಟೇ ಅಲ್ಲ, ಪಾಲಕರನ್ನ ಹೇಗೆ ಯಾಮಾರಿಸಬೇಕು ಅನ್ನುವಂಥ ತಂತ್ರಗಳಲ್ಲಿ ಬಹುದೂರ ಸಾಗಿದ್ದಾರೆ. ಹೀಗಾಗಿ ಸ್ಮಾರ್ಟ್ಫೋನ್ಗಳು, ಸಾಮಾಜಿಕ ಜಾಲತಾಣಗಳು ನೀಡುವ ಅಸಂಖ್ಯ ಅವಕಾಶಗಳು ನಮ್ಮ ಮಕ್ಕಳನ್ನು ಎಲ್ಲಿಗೆ ಕರೆದೊಯ್ಯುತ್ತಿವೆ ಅನ್ನುವಂಥ ಆತಂಕ ಪ್ರತಿಕ್ಷಣವೂ ಇದೆ. ಮೊಬೈಲ್ ಹುಚ್ಚು ಇಂದು ಯಾರನ್ನೂ ಬಿಟ್ಟಿಲ್ಲ. ಯಾರ್ದೋ ಮೆಸೇಜ್ ಇದೆ, ಏನಿದೆ ನೋಡೋಣ ಅಂತ ಮೊಬೈಲ್ನ ಕೈಗೆ ಎತ್ಕೊಂಡ್ರೆ ಗೊತ್ತೇ ಆಗಲ್ಲ. ಹತ್ತು ನಿಮಿಷ, ಹದಿನೈದು ನಿಮಿಷ, ಅರ್ಧ ಗಂಟೆ, ಒಂದು ಗಂಟೆ ನಮ್ಮ ಕೈಯಲ್ಲಿ ಮೊಬೈಲ್ ನಮ್ಮನ್ನೇ ಕಳೆದು ಹಾಕಿಬಿಡುತ್ತೆ. ಅಂಥದ್ದರಲ್ಲಿ ಮಾನಸಿಕ ಬದಲಾವಣೆಯ ಹೊಸ್ತಿಲಲ್ಲಿರುವ ಹದಿಹರೆಯದ ಮಕ್ಕಳು ಪಾಲಕರ ಅರಿವಿಗೂ ಬಾರದಂತೆ ಮೊಬೈಲ್ ಮೂಲಕ ಲೆಕ್ಕವಿಲ್ಲದಷ್ಟು ಆಕರ್ಷಣೆಗಳನ್ನು ಮನದೊಳಕ್ಕೆ ಸ್ಥಾಪಿಸಿಕೊಂಡು ಬಿಟ್ಟರೆ ಅಚ್ಚರಿ ಏನಿಲ್ಲ. ಅವರನ್ನು ಅಂತಹ ಆಕರ್ಷಣೆಗಳಲ್ಲಿ ಸಿಲುಕಲು ಬಿಡದೆ ವಾಸ್ತವದತ್ತ ಮುಖ ಮಾಡಿಸುವುದು ಇಂದಿನ ಪಾಲಕರ ಅತಿ ದೊಡ್ಡ ಸವಾಲು. ಹದಿಹರೆಯದವರಲ್ಲಿ ಸ್ಮಾರ್ಟ್ಫೋನ್ ಅಡಿಕ್ಷನ್ ಹೆಚ್ಚಾಗಿದೆ ಎನ್ನುವುದು ನಿತ್ಯದ ಹಲವು ರೂಪಗಳಲ್ಲಿ ನೋಡುತ್ತಲೇ ಇರುತ್ತವೆ.
ಆದರೆ ಅದು ಯಾವ ಮಟ್ಟದಲ್ಲಿದೆ ಎನ್ನುವುದನ್ನು ಗುರುತಿಸಬೇಕಾದದ್ದು ನಮ್ಮ ಮೊದಲ ಕೆಲಸ. ಮಕ್ಕಳಲ್ಲಿ ಆತಂಕ, ಒತ್ತಡ, ಚಡಪಡಿಕೆ, ಏಕಾಗ್ರತೆಯ ಸಮಸ್ಯೆ ಉಂಟು ಮಾಡುವಲ್ಲಿ ಮೊಬೈಲ್ನ ಪಾತ್ರ ಬಹುದೊಡ್ಡದು. ಆನ್ಲೈನ್ ಗೇಮ್, ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯವಾಗಿರುವ ಮಕ್ಕಳಲ್ಲಿ ಇವು ಜಾಸ್ತಿ. ಸ್ವಪ್ರತಿಷ್ಠೆಯ ಭಾವನೆ ಹೆಚ್ಚಾಗಿರುವ ಮಕ್ಕಳು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡುತ್ತಲೇ ಇರುವುದು, ಆತಂಕದಲ್ಲಿದ್ದರೆ ಸೆಲ್ಫಿ ತೆಗೆದುಕೊಳ್ಳುವುದು, ಏಕಾಗ್ರತೆ ಕೊರತೆ ಇರುವವರು ಪದೇ ಪದೇ ಫೋನ್ ಚೆಕ್ ಮಾಡುತ್ತಲೇ ಇರುವುದು ಕಂಡುಬಂದಿದೆ. ಅಕಸ್ಮಾತಾಗಿ ಅಶ್ಲೀಲ ವಿಡಿಯೋ ನೋಡಿದ ಎಂಟು ವರ್ಷದ ಹೆಣ್ಣು ಮಗುವೊಂದು ಇದ್ದಕ್ಕಿದ್ದ ಹಾಗೆ ಮೌನಿಯಾಗಿ ಮಾನಸಿಕ ಯಾತನೆ ಅನುಭವಿಸಿದ ಘಟನೆಗಳು ನಮ್ಮ ಮುಂದೆ ಇವೆ. ಹೀಗಾಗಿ ಇಂತಹ ವರ್ತನೆಗಳು ಅಸಹಜ ಎಂದು ಪಾಲಕರು ಮೊದಲು ಅರಿಯಬೇಕಿದೆ. ಮೊದಲನೆಯದಾಗಿ, ಪಾಲಕರು ಮಕ್ಕಳಿಗೆ ನಿರ್ದಿಷ್ಟ ಸಮಯವನ್ನು ನಿಗದಿಪಡಿಸಬೇಕು. ಅದಕ್ಕಿಂತ ಹೊರತಾಗಿ ಎಷ್ಟೇ ಗೋಳಾಡಿದರೂ, ಅತ್ತು ಕರೆದರೂ ಮೊಬೈಲ್ ನೀಡಬಾರದು. ಸಾಧ್ಯವಾದಷ್ಟು ದೊಡ್ಡವರ ಮೊಬೈಲ್ ಮೂಲಕವೇ ಅವರ ಶಾಲೆ, ಕಾಲೇಜು ಶಿಕ್ಷಣದ ಚಟುವಟಿಕೆಗಳು ನಡೆಯುವಂತೆ ಮಾಡುವುದು ತುಂಬ ಉತ್ತಮ. ಒಂದೊಮ್ಮೆ ಸಾಧ್ಯವಿಲ್ಲ ಎಂದಾದರೆ ಅವರ ಸ್ಮಾರ್ಟ್ ಫೋನ್ನಲ್ಲಿ ಎಷ್ಟು ಸಮಯ ಕಳೆಯುತ್ತಾರೆ ಎಂದು ಗಮನ ಇಡಬೇಕು. ಇದಕ್ಕೂ ತಂತ್ರಜ್ಞಾನದ ನೆರವು ಪಡೆದುಕೊಂಡು ಸಮಯವನ್ನು ನಿಗದಿಪಡಿಸಬೇಕು. ಹದಿಹರೆಯದ ಮಕ್ಕಳು ಸಿಗರೇಟ್ ಸೇದುವುದನ್ನು ಗಂಭೀರವಾಗಿ ಪರಿಗಣಿಸಿ ಆತಂಕಕ್ಕೆ ಒಳಗಾಗುವ ಪಾಲಕರು ಅವರು ಹೆಚ್ಚು ಸ್ಮಾರ್ಟ್ಫೋನ್ ಬಳಸುತ್ತಿದ್ದರೆ ಅಷ್ಟಾಗಿ ತಲೆಕೆಡಿಸಿಕೊಳ್ಳಲು ಹೋಗುವುದಿಲ್ಲ. ಆದರೆ ಮನಃಶಾಸ್ತ್ರಜ್ಞರ ಪ್ರಕಾರ ಮೊಬೈಲ್ ಗೀಳು ಸಹ ಸಿಗರೇಟ್, ಆಲ್ಕೋಹಾಲಿನಷ್ಟೇ ವ್ಯಸನಕಾರಿ. ಮನಸ್ಸಿಗೆ ಅಷ್ಟೇ ಪ್ರಮಾಣದ ರೋಮಾಂಚನ, ಉತ್ತೇಜನವನ್ನು ಮೊಬೈಲ್ ನೀಡುತ್ತದೆ.
ಹೀಗಾಗಿ ಅದು ಚಟವಾಗಿ ಬೆಳೆಯದಂತೆ ನೋಡಿಕೊಳ್ಳುವುದು ಪ್ರತಿಯೊಬ್ಬ ಪಾಲಕರ ಆದ್ಯ ಕರ್ತವ್ಯ. ಮಕ್ಕಳ ಮೇಲೆ ತಂತ್ರಜ್ಞಾನದಿಂದ ಉಂಟಾಗುತ್ತಿರುವ ಹಲವು ಪರಿಣಾಮಗಳನ್ನು ಊಹಿಸಲೂ ಸಾಧ್ಯವಿಲ್ಲ. ವಿಜ್ಞಾನಿಗಳ ಆವಿಷ್ಕಾರದ ಪ್ರಕಾರ ಮಕ್ಕಳ ಮಿದುಳು ವಯಸ್ಕರಿಗಿಂತ ತೆಳುವಾಗಿರುತ್ತದೆ. ಸರಿಸುಮಾರು ಐವತ್ತರಷ್ಟು ಕಡಿಮೆ ದಪ್ಪ ಹೊಂದಿರುತ್ತದೆ. ಪರಿಣಾಮವಾಗಿ ಈ ಮಿದುಳು ವಿಕಿರಣವನ್ನು ಹೀರಿಕೊಳ್ಳುವ ಪ್ರಮಾಣ ಹೆಚ್ಚು. ಇತ್ತೀಚಿನ ಸಂಶೋಧನೆಯಂತೆ ತೆಳುವಾಗಿರುವ ಮಕ್ಕಳ ಮಿದುಳು ಮೊಬೈಲ್ ಫೋನ್ಗಳಿಂದ ಶೇಕಡ ಎಂಬತ್ತರಷ್ಟು ವಿಕಿರಣವನ್ನು ಹೀರಿಕೊಳ್ಳುತ್ತವೆ. ವಯಸ್ಕರಲ್ಲಿ ಈ ಪ್ರಮಾಣ ಶೇಕಡ ಇಪ್ಪತ್ತೈದರಷ್ಟಿದೆ. ತೆಳುವಾಗಿರುವ ಮಿದುಳಿನಲ್ಲಿ ವಿಕಿರಣ ಅತ್ಯಂತ ಒಳಭಾಗಕ್ಕೆ ನುಸುಳಿ ಮಿದುಳಿನ ಕೋಶಗಳನ್ನು ಪ್ರವೇಶಿಸುತ್ತದೆ. ಇನ್ನು ಬೆಳವಣಿಗೆ ಹೊಂದುತ್ತಿರುವ ಕ್ಲಿಷ್ಟಕರ ಸಂಪರ್ಕ ವ್ಯವಸ್ಥೆಯನ್ನು ರೂಪಿಸುತ್ತಿರುವ ಮಿದುಳು ದೀರ್ಘಕಾಲ ವಿಕಿರಣದ ಪ್ರಭಾವಕ್ಕೆ ತುತ್ತಾದರೆ ನೆನಪಿನ ಶಕ್ತಿ, ಏಕಾಗ್ರತೆ, ಕಲಿಕೆಯ ಕ್ರಮದ ಮೇಲೆ ಪರಿಣಾಮ ಉಂಟಾಗುತ್ತದೆ. ದೀರ್ಘಕಾಲದ ಪರಿಣಾಮಗಳ ಕುರಿತು ವಿಜ್ಞಾನಿಗಳು ಇನ್ನೂ ಅಧ್ಯಯನ ಮಾಡುತ್ತಿದ್ದಾರೆ. ಇಂದು ನಾವೆಲ್ಲರೂ ಎಚ್ಚೆತ್ತುಕೊಳ್ಳಬೇಕಾದ ಸಮಯ. ಮಕ್ಕಳು ಇನ್ನೂ ಬೆಳವಣಿಗೆಯ ಹಾದಿಯಲ್ಲಿರುವವರು, ಹೊಂದಿಕೊಳ್ಳುತ್ತಿರುವರಷ್ಟೇ ಅಲ್ಲ, ತಮ್ಮ ಪರಿಸರದ ಕುರಿತು ಅತ್ಯಂತ ಸೂಕ್ಷ್ಮತೆಯನ್ನು ಹೊಂದಿರುವವರು ಎನ್ನುವುದು ಈ ಅಧ್ಯಯನ ದೊಡ್ಡವರಿಗೆ ನೆನಪಿಸಿಕೊಡುವಂತಿದೆ. ತಂತ್ರಜ್ಞಾನ ಆಧಾರಿತ ಜಗತ್ತಿನಲ್ಲಿ ಯಾವ ಮನಸ್ಸುಗಳನ್ನು ರಕ್ಷಿಸಿಕೊಳ್ಳಬೇಕು ಎಂಬುದರ ಬಗ್ಗೆ ಅರಿತು ಅವರನ್ನು ರಕ್ಷಿಸುವ ಕಾರ್ಯವನ್ನು ಪಾಲಕರು ಮಾಡಲೇಬೇಕು. ಬೇರೆ ಯಾವುದೇ ರೀತಿಯ ಅಡಿಕ್ಷನ್ ಅಥವಾ ವ್ಯಸನದಿಂದ ಉಂಟಾಗುವಷ್ಟೇ ಅಥವಾ ಇನ್ನೂ ಭೀಕರ ಪರಿಣಾಮಗಳನ್ನು ಸ್ಮಾರ್ಟ್ಫೋನ್ ವ್ಯಸನದಲ್ಲಿಯೂ ಕಾಣಬಹುದು. ಯಾವುದೇ ವ್ಯಸನದಲ್ಲಾದರೂ ಸಾಮಾನ್ಯವಾಗಿ ಕೆಲವು ಲಕ್ಷಣಗಳು ಕಂಡುಬರುತ್ತವೆ.
ಪ್ರಾಥಮಿಕ ಲಕ್ಷಣವೆಂದರೆ ಒಂಟಿತನ, ನಿದ್ರಾಹೀನತೆ, ಯಾರೊಂದಿಗೂ ಬೆರೆಯದೆ ಇರುವುದು, ಇತರ ಚಟುವಟಿಕೆಗಳು ಗಮನಾರ್ಹವಾಗಿ ಕಡಿಮೆಯಾಗುವುದು, ಅತಿ ಆತಂಕ, ಸದಾಕಾಲ ಚಡಪಡಿಕೆ ಇತ್ಯಾದಿ. ಮೊದಲನೆಯದಾಗಿ, ಚಟ ಮಾಡುವವರಿಗೆ ಒಂಟಿಯಾಗಿರುವುದೆಂದರೆ ಭಾರೀ ಇಷ್ಟ. ನಿಮ್ಮ ಮಕ್ಕಳು ಸಹ ಸ್ಮಾರ್ಟ್ಫೋನ್ ಒಂದಿದ್ದರೆ ಸಾಕು, ಯಾರೂ ಬೇಡ ಎನ್ನುವ ಮನಸ್ಥಿತಿಯಲ್ಲಿದ್ದಾರೆಯೇ? ಮನೆಗೆ ಯಾರಾದರೂ ಬಂದರೆ ಅವರೊಂದಿಗೆ ಮಾತುಕತೆಯಲ್ಲಿ ತೊಡಗುವುದನ್ನು ಬಿಟ್ಟು ಮೊಬೈಲ್ನಲ್ಲಿ ಮುಳುಗಲು ಪ್ರಯತ್ನಿಸುತ್ತಾರೆಯೇ? ಗುರುತಿಸಿ. ಅವರ ಸ್ಕ್ರೀನ್ ಟೈಮ್ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆಯೇ? ಅವರ ನಿದ್ರೆ ಕಡಿಮೆಯಾಗಿದೆಯೇ? ಕುಟುಂಬದೊಂದಿಗೆ ಬೆರೆಯುವುದಿಲ್ಲವೇ? ಬೆರೆತರೂ ಅನ್ಯಮನಸ್ಕರಾಗಿ ಇರುತ್ತಾರೆಯೇ? ದಿನಕ್ಕೆ ಒಂದಕ್ಕಿಂತ ಹೆಚ್ಚು ಬಾರಿ ಮೊಬೈಲ್ ಚಾರ್ಜ್ ಮಾಡುತ್ತಾರೆಯೇ? ಊಟ ತಿಂಡಿ ಮಾಡುವಾಗಲೂ ಮೊಬೈಲ್ ಅವರ ಕೈಯಲ್ಲಿರುತ್ತದೆಯೋ? ನಿಮ್ಮ ಸಲಹೆ ಅವರಿಗೆ ಕಿರಿಕಿರಿ, ಕೋಪ ತರಿಸುತ್ತದೆಯೇ? ತೆಗೆದು ಬಿಸಾಕುವಂಥ ಹಿಂಸಾತ್ಮಕ ನಡವಳಿಕೆಯನ್ನು ತೋರುತ್ತಿದ್ದಾರೆಯೇ? ಇವುಗಳೆಲ್ಲವನ್ನು ಕೂಲಂಕುಷವಾಗಿ ಗಮನಿಸಿ. ಅಗತ್ಯವಿದ್ದರೆ ತಜ್ಞರ ಸಹಾಯ ಪಡೆಯಲು ಹಿಂದೇಟು ಹಾಕಬೇಡಿ. ಯಾರು ಏನು ಅಂದುಕೊಳ್ಳುತ್ತಾರೋ, ಇಂದಲ್ಲ ನಾಳೆ ಸರಿ ಹೋಗುತ್ತಾರೆ ಎನ್ನುವಂಥ ಭಾವನೆಗಳನ್ನು ಬಿಟ್ಟು ಬಿಡಿ. ಏಕೆಂದರೆ ಅದು ವ್ಯಸನ, ಸುಲಭವಾಗಿ ಬಿಟ್ಟು ಬಿಡಲು ಸಾಧ್ಯವಿಲ್ಲ. ಈ ಮೊಬೈಲ್ ಎಂಬ ಮಾಡ್ರನ್ ಡ್ರಗ್ನಿಂದ ನಮ್ಮ ಮಕ್ಕಳನ್ನು ನಾವು ರಕ್ಷಿಸಿಕೊಳ್ಳಲೇಬೇಕು. ಅದಕ್ಕೆ ಆದಷ್ಟು ಬೇಗ ಈ ಎಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಕಾರ್ಯ ಪ್ರವೃತ್ತರಾಗಿ. ಅರಳುವ ಹೂಗಳು ಅರಳಲು ಬಿಡಿ. ಮೊಬೈಲ್ ಎಂಬ ವ್ಯಸನದಲ್ಲಿ ಕಮರಿ ಹೋಗದಂತೆ ರಕ್ಷಿಸಿ. ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ ಅನ್ನುವುದನ್ನು ಯಾವ ಪಾಲಕರು ಮರೆಯಬೇಡಿ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.